ಇದು ಜಗ್ಗೇಶ್ ಅವ್ರಿಗೆ ಭಾಳ ಬೇಜಾರಾಯಿತು ಸರ್, ನೀವು ಗುರುಪ್ರಸಾದ್ ಅವ್ರ ಬಗ್ಗೆ ಹಂಗೆ ಮಾತಾಡಿರೋದು. ಈಗ ಅವ್ರಿಲ್ಲ, ಅವ್ರ ಮನೆಯವರೆಲ್ಲ ನೋವಲ್ಲಿರ್ತಾರೆ. ಆ ನೋವಲ್ಲಿ ಇದು ಇನ್ನೊಂದು ನೋವು ಬೇಕಾ? ತಪ್ಪು ಸರ್. ಒಬ್ಬ ಮನುಷ್ಯ ಸರ್ ಬದುಕಿರೋವಾಗೆ ಮಾತಾಡಿದ್ರೆ ತಪ್ಪಾಗುತ್ತೆ. ಅಂಥದ್ರಲ್ಲಿ ಅವ್ರು ತೀರ್ಕೊಂಡವ್ರು, ಅವ್ರು ತೀರ್ಕೊಂಡಿರೋರ ಬಗ್ಗೆ ಏನೇನೋ ಮಾತಾಡಿ ಅವ್ರ ಫ್ಯಾಮ್ಲಿ ಹೆಂಗೆ ಹೆಂಗೆ ಏನಾಗ್ಬೋದು, ಅವ್ರ ಫ್ಯಾಮ್ಲಿ ಮೆಂಬರ್ಸ್ಗೆ ಏನಾಗ್ಬೋದು? ಇವಾಗ ಅವರು ಮೊದಲೇ ಅವ್ರು ತೀರ್ಕೊಂಡಿದ್ದಾರೆ ಅನ್ನೋದು ನೋವಲ್ಲವರೆ. ನಿಮ್ಮ ಮಾತುಗಳು ಕೇಳಿ ಆ ನೋವಲ್ಲಿ ತಿರ್ಗಾ ಒಬ್ಬ ಮನುಷ್ಯನ ಸತ್ತ ಮೇಲೆ ಅವ್ರ ಬಗ್ಗೆ ಮಾತಾಡ್ಕೂಡ್ದು ಸರ್. ಜಗ್ಗೇಶ್ ಸರ್, ಇನ್ನು ಯಾರು ಯಾರು ಅವ್ರ ಬಗ್ಗೆ ಇನ್ನು ಯಾವ ಯಾರ ಹತ್ರ ನಂಗೆ ಮಾತಾಡಬೇಡಿ ಅಂತ ಹೇಳ್ತಾ, bye from your fighting and firing star Huccha Venkat sir. ಹಾಂ, ದಯವಿಟ್ಟು ಹೇಳ್ತೀನಿ, ಯಾರೇ ಒಬ್ಬ ಮನುಷ್ಯ ಸತ್ತ ಮೇಲೆ ಬದುಕಿರುವಾಗ ಮಾತಾಡಿದ್ರೆ ತಪ್ಪು. ಅಂಥ ವಿಷಯಗಳು ನೀವು ಸತ್ತ ಮೇಲೆ ಮಾತಾಡಿದ್ದೀರಾ, ಇದು ತುಂಬ ತಪ್ಪು ಸರ್. ನಾನು ತುಂಬ ಚಿಕ್ಕವನು, ನಿಮಗೆ ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ, ಆದರೆ ನೋವಾಯಿತು ಸರ್, ನೋವಾಯಿತು. ಒಬ್ಬ ಮನುಷ್ಯ ಸತ್ತ ಮೇಲೆ ಅವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡಿದಾಗ ತುಂಬ ನೋವಾಯಿತು. ಅವ್ರ ಫ್ಯಾಮ್ಲಿಯವ್ರಿಗೂ ಹೇಳ್ತೀನಿ, ನೀವು ತಲೆ ಕೆಡ್ಸ್ಕೊಂಬೇಡಿ. ಹಾಂ, ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳೆಲ್ಲ ಇರುತ್ತೆ. ಗುರುಪ್ರಸಾದ್ ಅವ್ರು ಆ ಥರ ಅಲ್ಲ ಹಾಂ ಅಂತ ಹೇಳ್ತಾ, bye from your fighting and firing star Huccha Venkat.